Today is ours. ಈ ಪುಸ್ತಕದ ಇಂದಿನ ದಿನ ಜೂನ್ ಹನ್ನೊಂದರ ಓದು. ಶಿರೋನಾಮೆ Far more constructive. Far more constructive. Ten year old Premnath was beginning to acquire a reputation for taking things that didn't belong to him. Premnath's teacher, however, did not do the obvious. She didn't scold him or hold him up to the rest of the class as a bad example. She instead turned over to him her purse and asked him to go to the store for her and be her shopper. He was a good student at arithmetic, she explained. He could do her shopping as well as she could, couldn't he? When a much surprised Premnath returned, he offered to count the change before turning over the purse, but the teacher told him it wasn't necessary. She was sure it was correct. A later examination showed her to be right. Each day thereafter, she found some errand for him to do, and to the class she held him up as a good example of a trustworthy boy, which indeed he had become. There is always a strong temptation to be impatient with others, to make mistakes, to criticize, to denounce their faults. It is constructive to find even one good trait in the worst of people and then build on that. ಕೆಳಗಿನ ಬರಹ. With all humility and mildness, with patience, supporting one another in charity. ಒಂದು ಅಪೂರ್ವವಾದ ಉದಾಹರಣೆ ಮಕ್ಕಳಿಗೆ ಹೇಳಬಹುದು ಅಥವಾ ಮಕ್ಕಳಿಗಾಗಿ ನಾವು ಮಾಡಬಹುದಾದಂಥ ಒಂದು ಅಪೂರ್ವವಾದ ಉದಾಹರಣೆ. ಹೆಚ್ಚು ಪ್ರೋತ್ಸಾಹದಾಯಕವಾಗಿ, Far more constructive, ಹೆಚ್ಚು ಪ್ರೋತ್ಸಾಹದಾಯಕವಾಗಿ. ಹತ್ತು ವರ್ಷದ ಆ ಹುಡುಗ ಪ್ರೇಮನಾಥ ಅವನ ಹೆಸರು. ಅವನು ಯಾರು ಬೇಕಾದರೂ ಸಾಮಾನುಗಳನ್ನು ತೊಗೊಂಡು ಬಿಡ್ತಿದ್ದ. ತೊಗೊಂಡುಬಿಟ್ಟು ಅವ ಸುಮ್ಮನೆ ನಗ್ಚಾಟಿ ಮಾಡ್ಲಿಕ್ಕೆ ತೊಗೊಂಡು, ಕಳ್ಳತನಕ್ಕೆ ತೊಗೊಂಡು ತೊಗೊಂಡು ಬಿಡ್ತಿದ್ದ. ಆವಾಗ ಏನು ಮಾಡಬೇಕು? ಅವನ ಶಿಕ್ಷಕಿ ಆಕೆ ಪಾಪ ಅವನು ದಂಡಿಸಲಿಲ್ಲ, ಅವನು ಬೈಲಿಲ್ಲ, ಅವಾಗೇನು ಮಾಡಲಿಲ್ಲ. ಏನು ಮಾಡಿದ್ಲಕ್ಕಿ ಅಂತಂದ್ರೆ, ಅಲ್ಲೇ ಬಾಜುಕ ಹೊರಗೊಂದು ಅಂಗಡಿ ಇತ್ತು, ಕೆಲವು ಕೆಲವು ಸ್ವಲ್ಪ ಸಾಮಾನುಗಳು ತನಗೆ ಬೇಕಾಗಿದ್ದು. ಆವಾಗ ಅವನ ಕರ ಹೇಳಿದ್ಲು, ಪ್ರೇಮನಾಥ ಇಲ್ಲಿ ನೋಡು, ಈ ಮೂರು ಸಾಮಾನು ತೊಗೊಂಬ, ಈ ಪರ್ಸ್ ತಗೋ, ಈ ಪರ್ಸ್ನ್ಯಾಗ ರೊಕ್ಕವ ಕೊಟ್ಟು ಈ ಮೂರು ಸಾಮಾನು ತೊಗೊಂಬ ಅಂತ ಹೇಳಿದರು. ನೀನು ಭಾಳ ಒಳ್ಳೆಯ ಹುಡುಗಿದ್ದೀಯಲ್ಲ, ಇಷ್ಟ ಅಲ್ಲ, ನೀ ಅರ್ಥಮೆಟ್ ಲೆಕ್ಕದಾಗ ಭಾಳ ಶಾಣೆ ಇದ್ದೀಯೋ, ಹೌದಲ್ಲ, ಹೋಗಿ ತೊಗೊಂಬ, ಹೋಗಿ ಹೋಗಂತ ಕಳಿಸ್ಬಿಟ್ಲು. ಅವಂಗೆ ಆಶ್ಚರ್ಯ ಆಯ್ತು, ಟೀಚರ್ ತನಗೆ ಇಂಥ ಜವಾಬ್ದಾರಿ ಕೊಡ್ತಾರಂಥೇಳಿ. ಹೋದ, ಸಾಮಾನು ತಂದ. ಅವಾಗ ಟೀಚರ್ಗೆ ಹೇಳ್ದ, ಮ್ಯಾಮ್, ಮೇಡಮ್, ತಾಯಿ ನೋಡ್ಕೊಡ್ರಿ, ಇದು ಪರ್ಸದ, ಇವು ಸಾಮಾನವ ಅಂತ ಹೇಳ್ದ. ಆಯ್ತು, ಇಟ್ಬಿಡು ಅಲ್ಲಿ, ಇಟ್ಬಿಡು ಅಂತ ಹೇಳಿ. ಅಲ್ಲ, ರೊಕ್ಕ ನೋಡ್ಕೋತೀರೇನೋ ಅಂತಂದವ. ಅದೇನು ಬೇಡಪ್ಪ, ಅದೇನು ಬೇಡ, ಅಲ್ಲೇ ಇಡು ಅಂತ ಹೇಳ್ತಾನೆ. ಹಿಂದಾಗಡೆ ಆ ಸಾಮಾನುಗಳಿಗಾಗಿ ಕೊಟ್ಟಂಥ ಹಣ, ಪರ್ಸ್ನೊಳಗಿದ್ದಂಥ ಹಣ, ಆ ಎಲ್ಲ ಲೆಕ್ಕ ಹಾಕಿದ್ರೆ ಎಲ್ಲ ಸರಿ ಇತ್ತು. ಆವಾಗಕ್ಕೆ ಅಷ್ಟಕ್ಕೆ ಬಿಡಲಿಲ್ಲರಿ, ಮುಂದಕ್ಕೆ ಅವಾಗ ಏನಾದರೂ ಒಂದು ಸಣ್ಣ ಪುಟ್ಟ ಕೆಲಸ ಹಚ್ತಿದ್ಲು. ಹಚ್ಚಿ ಅವನ ಒಬ್ಬ ವಿಶ್ವಾಸಾರ್ಹ ಹುಡುಗನನ್ನಾಗಿ, ವಿದ್ಯಾರ್ಥಿಯನ್ನಾಗಿ ಬೆಳೆಸಿದ್ಲು. ನೀನೊಬ್ಬ ಉದಾಹರಣೆ, ಆ ಕ್ಲಾಸ್ಗೆ ಅವನು ಉದಾಹರಣೆಯನ್ನಾಗಿ ಮೂಡಿದ್ಲು. ಹೌದು, ಯಾಕಂದ್ರೆ ಅವನು ವಾಸ್ತವವಾಗಿ ಹಂಗೆ ಆಗಿಬಿಟ್ಟಿದ್ದ. ಎಷ್ಟೊಂದು ಅಪರೂಪವಾದಂಥ ಉದಾಹರಣೆ ಅದಲ್ಲ. ಈಗ ನಮ್ಗೆ ಎಷ್ಟೋ ಜನರು ತಪ್ಪು ಮಾಡ್ತಾರೆ. ತಪ್ಪು ಮಾಡಿದಾಗ ನಮ್ಮ ನಮ್ಮ ಬಂಧುಗಳು, ಬಾಂಧವರು, ಸ್ನೇಹಿತರು ಯಾರ್ಯಾರೋ ತಪ್ಪು ಮಾಡ್ತಾರೆ. ಆವಾಗ ನಮ್ಮ ತಾಳ್ಮೆ ಕಳ್ಕೊತೇವೆ, ಎಷ್ಟೋ ಸರಿ ಅವ್ರನ್ನ ಬೈತೇವೆ, ಅವ್ರನ್ನ ಖಂಡಿಸ್ತೇವೆ, ಹಿಂಗ್ಯಾಕೆ ಮಾಡಿದ್ರು, ಹಿಂಗ್ಯಾಕೆ ಮಾಡಿದ್ರು ಅಂಥೇಳಿ. ಇದು ಸ್ವಾಭಾವಿಕವಾಗಿರ್ತದೆ, ಆದರೆ ಅದನ್ನು ಮಾಡಬಾರ್ದು. ಯಾಕಂದರೆ ಎಲ್ಲರಲ್ಲಿ ಎಲ್ಲರಲ್ಲಿ ಒಂದು ಒಳ್ಳೆಯತನದ ಲಕ್ಷಣಗಳು, ಗುಣಗಳು ಇದ್ದೇ ಇರ್ತಾವೆ. ಅವನ್ನು ಗುರುತಿಸಬೇಕು. ಅವು ಬೆಳಿಲಿಕ್ಕೆ, ಅವು ಅಭಿವೃದ್ಧಿ ಹೊಂದಲಿಕ್ಕೆ ನಾವು ಸಹಾಯಕರಾಗಬೇಕು.
ಆವಾಗ ಅವರನ್ನು ನಾವು ಸುಧಾರಿಸುವುದು ಸಾಧ್ಯ. ಎಷ್ಟೊಂದು ಉತ್ತಮವಾದ ಉದಾಹರಣೆಯನ್ನು ಕೊಟ್ಟು ಇಲ್ಲಿ ಮಾರುಸ್ ಅವರು ಇದನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇನ್ನು ಕೊನೆಯದಾಗಿ ಅಂಡ್ರ ಬರಹ, ನಮ್ರತೆ ಬೇಕು, ಸೌಮ್ಯತೆ ಬೇಕು, ತಾಳ್ಮೆ ಬೇಕು, ವಿಶ್ ಒಬ್ಬರಿಗೊಬ್ಬರು ಸಹಕಾರಿಯಾಗಿ ವಿಶ್ವಾಸದವರಾಗಿ ಬದುಕಬೇಕು. ಇದನ್ನು ಎಫಿಸಿಯನ್ಸ್ ಫೋರ್ ಟೂ ಅನ್ನೋ ಮಹಾನ್ ವ್ಯಕ್ತಿ ಹೇಳ್ಯಾನ. ನಮ್ರತೆಯಿಂದ, ಸೌಮ್ಯತೆಯಿಂದ, ತಾಳ್ಮೆಯಿಂದ ಒಬ್ಬರಿಗೊಬ್ಬರು ಸಹಾಯಕಾರಿಯಾಗಿ ವಿಶ್ವಾಸದವರಾಗಿರಬೇಕು ಅಂಥೇಳಿ ಹೇಳುತ್ತಾ ಇಂದಿನ ನನ್ನ ಓದಿನ ಸಾಹಿತ್ಯ ಸತ್ಸಂಗವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.